Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಈ ನಾಟಕದ ಆಟವನ್ನು ತಿಳಿದುಕೊಂಡಿದ್ದೀರಾ. ಆದ್ದರಿಂದ ನೀವು ಧನ್ಯವಾದವನ್ನು ತಿಳಿಸುವ ಅವಶ್ಯಕತೆ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಸೇವಾದಾರಿ ಮಕ್ಕಳಲ್ಲಿ ಯಾವೊಂದು ಅಭ್ಯಾಸ ಖಂಡಿತವಾಗಿಯೂ ಇರಬಾರದು? ಉತ್ತರ, ಸೇವಾದಾರಿ ಮಕ್ಕಳಲ್ಲಿ ಬೇಡುವಂತಹ ಅಭ್ಯಾಸ ಖಂಡಿತವಾಗಿಯೂ ಇರಬಾರದು. ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಆಶೀರ್ವಾದ ಅಥವಾ ಕೃಪೆ ಮುಂತಾದದ್ದನ್ನು ಬೇಡುವ ಅವಶ್ಯಕತೆ ಇಲ್ಲ. ನೀವು ಯಾರಿಂದಲೂ ಹಣವನ್ನು ಬೇಡಬಾರದು. ಬೇಡುವುದಕ್ಕಿಂತ ಸಾಯುವುದು ಒಳ್ಳೆಯದು. ನಿಮಗೆ ಗೊತ್ತಿದೆ, ನಾಟಕದ ಅನುಸಾರ ಕಲ್ಪದ ಹಿಂದೆ ಯಾರು ಬೀಜವನ್ನು ಬಿತ್ತಿದ್ದರು ಅವರು ಅವಶ್ಯವಾಗಿ ಈಗಲೂ ಬೀಜವನ್ನು ಬಿತ್ತುತ್ತಾರೆ. ಯಾರು ತಮ್ಮ ಭವಿಷ್ಯದ ಪದವಿಯನ್ನು ಶ್ರೇಷ್ಠ ಮಾಡಿಕೊಳ್ಳಬೇಕು ಅವರು ಅವಶ್ಯವಾಗಿ ಸಹಯೋಗಿಗಳಾಗುತ್ತಾರೆ. ಕೇವಲ ಸೇವೆಯನ್ನು ಮಾಡುವುದು ನಿಮ್ಮ ಕರ್ತವ್ಯ ಆಗಿದೆ. ನೀವು ಯಾರಿಂದಲೂ ಏನನ್ನೂ ಬೇಡುವ ಅವಶ್ಯಕತೆ ಇಲ್ಲ. ಭಕ್ತಿಯಲ್ಲಿ ಭಕ್ತರು ಬೇಡುತ್ತಾರೆ, ಜ್ಞಾನ ಮಾರ್ಗದಲ್ಲಿ ಬೇಡುವುದಿಲ್ಲ. ಇಂದಿನ ಗೀತೆಯಾಗಿದೆ, ನಮಗೆ ಆಶ್ರಯವನ್ನು ನೀಡುವವರು. Omshanti. ಈಗ ಮಕ್ಕಳ ಆಂತರ್ಯದಿಂದ ತಂದೆ, ಶಿಕ್ಷಕ ಮತ್ತು ಸದ್ಗುರುವಿನ ಪ್ರತಿ ಧನ್ಯವಾದದ ಶಬ್ದ ಬರಲು ಸಾಧ್ಯ ಇಲ್ಲ. ಏಕೆಂದರೆ ಮಕ್ಕಳಿಗೆ ಗೊತ್ತಿದೆ ಈ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ಇಲ್ಲಿ ಧನ್ಯವಾದ ಮುಂತಾದದ್ದರ ಮಾತೇ ಇಲ್ಲ. ನಾಟಕದ ಅನುಸಾರ ಈ ಎಲ್ಲಾ ಮಾತು ಮಕ್ಕಳಿಗೆ ಗೊತ್ತಿದೆ. ನಾಟಕದ ಅನುಸಾರ ಈ ಎಲ್ಲಾ ಮಾತು ಮಕ್ಕಳ ಬುದ್ಧಿಯಲ್ಲಿ ಬರುತ್ತದೆ. ಆಟ ಅನ್ನುವ ಶಬ್ದವನ್ನು ಹೇಳಿದ ತಕ್ಷಣ ಸಂಪೂರ್ಣ ಆಟದ ಜ್ಞಾನ ಬುದ್ಧಿಯಲ್ಲಿ ಬರುತ್ತದೆ ತಾನೆ. ಅಂದರೆ ನೀವು ನಿಮ್ಮಷ್ಟಕ್ಕೆ ನೀವೇ ಸ್ವದರ್ಶನ ಚಕ್ರಧಾರಿಗಳಾಗುತ್ತೀರಾ. ಮೂರು ಲೋಕದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಈಗ ನಿಮಗೆ ಗೊತ್ತಿದೆ, ಈ ಆಟ ಈಗ ಪೂರ್ಣ ಆಗುತ್ತದೆ. ಪರಮಾತ್ಮ ತಂದೆ ಬಂದು ನಿಮ್ಮನ್ನು ತ್ರಿಕಾಲದರ್ಶಿಯನ್ನಾಗಿ ಮಾಡುತ್ತಾರೆ. ಮೂರೂ ಕಾಲ ಮತ್ತು ಮೂರೂ ಲೋಕದ ರಹಸ್ಯವನ್ನು ತಂದೆ ತಿಳಿಸುತ್ತಾರೆ. ಅಂದರೆ ಆದಿ, ಮಧ್ಯ, ಅಂತ್ಯದ ರಹಸ್ಯವನ್ನು ತಂದೆ ತಿಳಿಸುತ್ತಾರೆ. ಕಾಲ ಎಂದು ಸಮಯಕ್ಕೆ ಕರೆಯಲಾಗುತ್ತದೆ. ಈ ಎಲ್ಲಾ ಮಾತನ್ನು ನೀವು ನೋಟ್ ಮಾಡಿಕೊಳ್ಳದೇ ಇದ್ದರೆ ಈ ಎಲ್ಲಾ ಮಾತು ನಿಮಗೆ ನೆನಪಿನಲ್ಲಿ ಇರಲು ಸಾಧ್ಯ ಇಲ್ಲ. ಮಕ್ಕಳಾದ ನೀವು ಬಹಳಷ್ಟು ಜ್ಞಾನದ ಮಾತನ್ನು ಮರೆತು ಬಿಡುತ್ತೀರಾ. ನಾಟಕದ ಸಮಯದ ಬಗ್ಗೆ ನಿಮಗೆ ಗೊತ್ತಿದೆ. ನೀವು ತ್ರಿನೇತ್ರಿಗಳಾಗುತ್ತೀರಾ, ತ್ರಿಕಾಲದರ್ಶಿಗಳಾಗುತ್ತೀರಾ. ಜ್ಞಾನದ ಮೂರನೇ ನೇತ್ರ ನಿಮಗೆ ಪ್ರಾಪ್ತಿಯಾಗುತ್ತದೆ. ಎಲ್ಲದಕ್ಕಿಂತ ದೊಡ್ಡ ಮಾತು ಅಂದರೆ ನೀವು ಆಸ್ತಿಕರಾಗುತ್ತೀರಾ.
ಮೊದಲು ನೀವು ನಾಸ್ತಿಕರೇ ಆಗಿದ್ದೀರಿ. ಈ ಜ್ಞಾನ ಮಕ್ಕಳಿಗೆ ಈಗ ತಂದೆಯ ಮೂಲಕ ಪ್ರಾಪ್ತಿಯಾಗುತ್ತಿದೆ. ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಸದಾ ಜ್ಞಾನದ ಮಂಥನ ನಡೆಯುತ್ತಿರುತ್ತದೆ. ಇದು ಕೂಡ ಜ್ಞಾನ ಆಗಿದೆ. ಸರ್ವಶ್ರೇಷ್ಠ ಪರಮಾತ್ಮ ತಂದೆ ಜ್ಞಾನವನ್ನು ನೀಡುತ್ತಾರೆ. ನಾಟಕದ ಅನುಸಾರ ಸರ್ವಶ್ರೇಷ್ಠ ಪರಮಾತ್ಮ ತಂದೆ ಜ್ಞಾನವನ್ನು ನೀಡುತ್ತಾರೆ. ಡ್ರಾಮಾ ಅನ್ನುವ ಶಬ್ದ ಮಕ್ಕಳಾದ ನಿಮ್ಮ ಬಾಯಿಂದ ಮಾತ್ರ ಬರಲು ಸಾಧ್ಯ. ಅದರಲ್ಲೂ ಕೂಡ ಯಾವ ಮಕ್ಕಳು ಸೇವೆಯಲ್ಲಿ ತತ್ಪರ ಆಗಿದ್ದಾರೋ ಅವರ ಬಾಯಿಂದ ಡ್ರಾಮಾ ಅನ್ನುವ ಶಬ್ದ ಬರುತ್ತದೆ. ಈಗ ನಿಮಗೆ ಗೊತ್ತಿದೆ, ನಾವು ಅನಾಥರಾಗಿದ್ದೆವು. ಈಗ ಮಾಲೀಕ ಆದಂತಹ ಬೇಹದ್ದಿನ ತಂದೆ ನಮಗೆ ಸಿಕ್ಕಿದ್ದಾರೆ. ಅಂದ ಮೇಲೆ ನಾವೀಗ ಮಾಲೀಕನಿಗೆ ಮಕ್ಕಳಾಗಿದ್ದೇವೆ, ಅಂದರೆ ಸನಾತರಾಗಿದ್ದೇವೆ. ಮೊದಲು ನೀವು ಬೇಹದ್ದಿನ ಅನಾಥರಾಗಿದ್ದೀರಿ. ಬೇಹದ್ದಿನ ತಂದೆ ಬೇಹದ್ದಿನ ಸುಖವನ್ನು ನೀಡುವಂತಹ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ರೀತಿ ಸುಖವನ್ನು ನೀಡಲು ಸಾಧ್ಯ ಇಲ್ಲ. ಹೊಸ ಜಗತ್ತಿನ ಜ್ಞಾನ ಮತ್ತು ಹಳೆಯ ಜಗತ್ತಿನ ಜ್ಞಾನ, ಈ ಎಲ್ಲಾ ಮಾತಿನ ಜ್ಞಾನ ಈಗ ಮಕ್ಕಳ ಬುದ್ಧಿಯಲ್ಲಿ ಇದೆ. ಆದರೆ ಅನ್ಯರಿಗೆ ಯಥಾರ್ಥವಾಗಿ ಈ ಜ್ಞಾನವನ್ನು ತಿಳಿಸಬೇಕು ಮತ್ತು ಈ ಈಶ್ವರಿಯ ಉದ್ಯೋಗದಲ್ಲಿ ತೊಡಗಿಬಿಡಬೇಕು. ಪ್ರತಿಯೊಬ್ಬರ ಜೀವನದ ಪರಿಸ್ಥಿತಿ ಬೇರೆ ಬೇರೆ ಆಗಿದೆ. ಪ್ರತಿಯೊಬ್ಬರ ಮನೆಯ ವಾತಾವರಣ ಬೇರೆ ಆಗಿದೆ. ಯಾರು ನೆನಪಿನ ಯಾತ್ರೆಯಲ್ಲಿ ಇರುತ್ತಾರೋ ಅವರೇ ಅನ್ಯರಿಗೆ ಜ್ಞಾನವನ್ನು ತಿಳಿಸಬಹುದು. ನೆನಪಿನ ಮೂಲಕ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಬಹಳಷ್ಟು ಹರಿತವಾದಂತಹ ಖಡ್ಗ ಆಗಿದ್ದಾರೆ. ಈಗ ಮಕ್ಕಳಾದ ನೀವು ನಿಮ್ಮ ಜ್ಞಾನದ ಖಡ್ಗದಲ್ಲಿ ಹರಿತವನ್ನು ತುಂಬಿಕೊಳ್ಳಬೇಕು. ಯೋಗದ ಶಕ್ತಿಯ ಮೂಲಕ ನೀವು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ಯೋಗದ ಮೂಲಕ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಜ್ಞಾನದ ಮೂಲಕ ಶಕ್ತಿ ಪ್ರಾಪ್ತಿಯಾಗುವುದಿಲ್ಲ. ಮಕ್ಕಳಿಗೆ ತಿಳಿಸಲಾಗಿದೆ, ಜ್ಞಾನ ಸಂಪಾದನೆಗೆ ಆಧಾರ ಆಗಿದೆ. ಯೋಗಕ್ಕೆ ಬಲ ಎಂದು ಕರೆಯಲಾಗುತ್ತದೆ. ಜ್ಞಾನಕ್ಕೂ ಮತ್ತು ಯೋಗಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಈಗ ಯೋಗ ಒಳ್ಳೆಯದು ಅಥವಾ ಜ್ಞಾನ ಒಳ್ಳೆಯದು? ಯೋಗ ಕೂಡ ಪ್ರಸಿದ್ಧ ಆಗಿದೆ. ಯೋಗ ಅಂದರೆ ಪರಮಾತ್ಮ ತಂದೆಯ ನೆನಪಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ನೆನಪಿನ ಮೂಲಕ ನಿಮ್ಮ ಪಾಪ ನಾಶ ಆಗುತ್ತದೆ. ಪರಮಾತ್ಮ ತಂದೆ ನೆನಪಿಗೆ ಒತ್ತನ್ನು ನೀಡುತ್ತಾರೆ. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ, ಭಗವಾನ್ ವಾಚಾಗಿದೆ. ನಾನು ನಿಮಗೆ ಸಹಜ ಜ್ಞಾನವನ್ನು ತಿಳಿಸುತ್ತೇನೆ. ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನವನ್ನು ತಿಳಿಸುತ್ತೇನೆ. ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನದಲ್ಲಿ ಎಲ್ಲಾ ಮಾತು ಬರುತ್ತದೆ. ಇದು ಇತಿಹಾಸ ಮತ್ತು ಭೂಗೋಳ ಆಗಿದೆ. ಜ್ಞಾನ ಮತ್ತು ಯೋಗ ಎರಡು ಒಂದು ಸೆಕೆಂಡಿನ ಮಾತಾಗಿದೆ. ಜ್ಞಾನ ಮತ್ತು ಯೋಗ ಒಂದು ಸೆಕೆಂಡ್ನ ಕೆಲಸ ಆಗಿದೆ. ಕೇವಲ ನಾನು ಆತ್ಮನಾಗಿದ್ದೇನೆ, ಆತ್ಮನಾದ ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದು ಒಂದು ಸೆಕೆಂಡ್ನ ಮಾತಾಗಿದೆ. ನೆನಪಿನಲ್ಲೇ ಪರಿಶ್ರಮ ಇದೆ. ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆದಾಗ ನಿಮ್ಮ ಶರೀರವೇ ಮರೆತು ಹೋಗುತ್ತದೆ.
ಒಂದು ಗಂಟೆಯವರೆಗೂ ನೀವು ಅಶರೀರಿಯಾಗಿ ಕುಳಿತುಕೊಳ್ಳಿ. ಗಂಟೆಯವರೆಗೂ ಅಶರೀರಿಯಾಗಿ ಕುಳಿತುಕೊಂಡಾಗ ನೀವು ಎಷ್ಟೊಂದು ಪಾವನ ಆಗುತ್ತೀರಾ. ಮನುಷ್ಯರು ರಾತ್ರಿಯ ಸಮಯದಲ್ಲಿ ಆರು ಗಂಟೆ ಅಥವಾ ಎಂಟು ಗಂಟೆ ನಿದ್ದೆಯನ್ನು ಮಾಡುತ್ತಾರೆ. ನಿದ್ದೆಯನ್ನು ಮಾಡುವಂತಹ ಸಮಯದಲ್ಲಿ ಅಶರೀರಿ ಆಗಿಬಿಡುತ್ತಾರೆ. ನಿದ್ದೆಯನ್ನು ಮಾಡಿದಾಗ ಮನುಷ್ಯರ ಮೂಲಕ ಯಾವುದೇ ವಿಕರ್ಮ ನಡೆಯುವುದಿಲ್ಲ. ಆತ್ಮ ಸುಸ್ತಾಗಿ ಮಲಗಿ ಬಿಡುತ್ತದೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ನಿದ್ದೆಯ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ನಿದ್ದೆಯ ಮೂಲಕ ವಿಕರ್ಮ ವಿನಾಶ ಆಗುವುದಿಲ್ಲ, ಅದು ನಿದ್ದೆ ಆಗಿದೆ. ಇನ್ನು ನಿದ್ದೆಯನ್ನು ಮಾಡುವಾಗ ನಮ್ಮ ಮೂಲಕ ಯಾವುದೇ ವಿಕರ್ಮ ನಡೆಯುವುದಿಲ್ಲ. ನಿದ್ದೆಯನ್ನು ಮಾಡದೇ ಇದ್ದರೆ ನೀವು ಪಾಪವನ್ನು ಮಾಡುತ್ತಿರುತ್ತೀರಾ. ನಿದ್ದೆ ಅನ್ನುವುದು ಪಾಪದಿಂದ ನಮ್ಮನ್ನು ರಕ್ಷಣೆ ಮಾಡುವಂತಹ ಒಂದು ಸಾಧನ ಆಗಿದೆ. ಇಡೀ ದಿನ ಆತ್ಮರಾದ ನೀವು ಸೇವೆಯನ್ನು ಮಾಡುತ್ತೀರಾ. ಸೇವೆಯನ್ನು ಮಾಡಿದ ನಂತರ ಆತ್ಮ ಹೇಳುತ್ತದೆ, ನಾನೀಗ ಮಲಗುತ್ತೇನೆ, ಅಂದರೆ ಅಶರೀರಿ ಆಗುತ್ತೇನೆ ಎಂದು. ನೀವೀಗ ಶರೀರದಲ್ಲಿ ಇದ್ದರೂ ಕೂಡ ಅಶರೀರಿ ಆಗಬೇಕು. ಆತ್ಮನಾದ ನಾನು ಈ ಶರೀರದಿಂದ ಭಿನ್ನ ಆಗಿದ್ದೇನೆ, ಅಂದರೆ ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ ಎಂದು ಆತ್ಮದ ಮಹಿಮೆಯನ್ನು ನೀವು ಕೇಳಿಲ್ಲ. ಆತ್ಮ ಸಚ್ಚಿತ್ ಆನಂದ ಸ್ವರೂಪ ಆಗಿದೆ. ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಸತ್ಯ ಆಗಿದ್ದಾರೆ, ಚೈತನ್ಯ ಆಗಿದ್ದಾರೆ, ಸುಖದ ಸಾಗರ ಆಗಿದ್ದಾರೆ, ಶಾಂತಿಯ ಸಾಗರ ಆಗಿದ್ದಾರೆ ಎಂದು ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಈಗ ಮಕ್ಕಳಾದ ನಿಮಗೆ ಪುನಃ ಮಾಸ್ಟರ್ ಎಂದು ಕರೆಯಲಾಗುತ್ತದೆ. ಮಕ್ಕಳಾದ ನಿಮಗೆ ತಂದೆಯ ಸಂಪೂರ್ಣ ಪ್ರಾಪ್ತಿಗೂ ಮಾಸ್ಟರ್ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಿರುತ್ತಾರೆ. ಇಡೀ ದಿನ ನಿದ್ದೆಯನ್ನು ಮಾಡಿ ಎಂದು ತಂದೆ ಎಂದೂ ಹೇಳುವುದಿಲ್ಲ. ಇಲ್ಲ, ನೀವು ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಬೇಕು. ಎಷ್ಟು ಸಾಧ್ಯ ಆಗುತ್ತದೆಯೋ ಅಷ್ಟು ಜಾಸ್ತಿ ಸಮಯ ತಂದೆಯನ್ನು ನೆನಪು ಮಾಡಬೇಕು. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಪರಮಾತ್ಮ ತಂದೆ ನನ್ನ ಮೇಲೆ ಕೃಪೆಯನ್ನು ತೋರಿಸುತ್ತಾರೆ ಅಥವಾ ದಯೆಯನ್ನು ತೋರಿಸುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಪರಮಾತ್ಮ ತಂದೆಗೆ ದಯಾಹೃದಯಿ ರಾಜ ಎಂದು ಗಾಯನವನ್ನು ಮಾಡಲಾಗುತ್ತದೆ. ದಯಾಹೃದಯಿ ರಾಜ ಎಂದು ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ದಯೆಯನ್ನು ತೋರಿಸುವುದು ಪರಮಾತ್ಮ ತಂದೆಯ ಪಾತ್ರ ಆಗಿದೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನರನ್ನಾಗಿ ಮಾಡುವುದು ತಂದೆಯ ಪಾತ್ರ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಭಕ್ತರು ಮಹಿಮೆಯನ್ನು ಮಾಡುತ್ತಾರೆ. ನೀವೀಗ ಕೇವಲ ಮಹಿಮೆಯನ್ನು ಮಾಡುವುದಲ್ಲ, ಈ ಗೀತೆ ಮುಂತಾದದ್ದು ದಿನ ಪ್ರತಿದಿನ ಕಳೆದಂತೆ ಬಂದಾಗುತ್ತಾ ಹೋಗುತ್ತದೆ. ಈಗ ನೀವು ಏನೆಲ್ಲ ಗೀತೆಗಳನ್ನು ಕೇಳುತ್ತಿದ್ದೀರೋ ದಿನ ಪ್ರತಿದಿನ ಕಳೆದಂತೆ ಈ ಗೀತೆಯನ್ನು ಕೇಳುವುದನ್ನು ನಿಲ್ಲಿಸಲಾಗುತ್ತದೆ. ಶಾಲೆಯಲ್ಲಿ ಎಂದಾದರೂ ಗೀತೆಯನ್ನು ಹಾಕುತ್ತಾರೇನು? ಇಲ್ಲ. ಮಕ್ಕಳು ಶಾಂತಿಯಲ್ಲಿ ಕುಳಿತಿರುತ್ತಾರೆ. ಟೀಚರ್ ಬರುತ್ತಾರೆ. ಟೀಚರ್ ಬಂದ ತಕ್ಷಣ ಶಾಲೆಯಲ್ಲಿ ಮಕ್ಕಳು ಎದ್ದು ನಿಲ್ಲುತ್ತಾರೆ. ಪುನಃ ಮಕ್ಕಳು ಕುಳಿತುಕೊಳ್ಳುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ಇಲ್ಲಿ ಪಾತ್ರ ಸಿಕ್ಕಿದೆ, ನಿಮಗೆ ಶಿಕ್ಷಣವನ್ನು ಕಲಿಸುವಂತಹ ಪಾತ್ರ ನನಗೆ ಸಿಕ್ಕಿದೆ. ಅಂದ ಮೇಲೆ ನಾನು ನಿಮಗೆ ಶಿಕ್ಷಣವನ್ನು ಕಲಿಸುತ್ತೇನೆ. ಈಗ ಮಕ್ಕಳಾದ ನೀವು ತಂದೆ ಬಂದ ತಕ್ಷಣ ಇಲ್ಲಿ ಎದ್ದು ನಿಲ್ಲುವ ಅವಶ್ಯಕತೆ ಇಲ್ಲ.
ಇಲ್ಲಿ ಆತ್ಮರಾದ ನೀವು ಕುಳಿತು ಜ್ಞಾನವನ್ನು ಕೇಳಿಸಿಕೊಳ್ಳಬೇಕು. ಅಂದರೆ ಆತ್ಮವೇ ಜ್ಞಾನವನ್ನು ಕೇಳಿಸಿಕೊಳ್ಳಬೇಕು. ನಿಮ್ಮ ಮಾತು ಈ ಜಗತ್ತಿನ ಮಾತಿಗಿಂತ ಸಂಪೂರ್ಣ ಭಿನ್ನ ಆಗಿದೆ. ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ತಂದೆ ಬಂದ ತಕ್ಷಣ ಎದ್ದು ನಿಲ್ಲಿ ಎಂದು ಇಲ್ಲಿ ಹೇಳುತ್ತಾರೇನೂ ಇಲ್ಲ. ಅದು ಭಕ್ತಿ ಮಾರ್ಗ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಗುರುಗಳು ಬಂದ ತಕ್ಷಣ ಎದ್ದು ನಿಲ್ಲುತ್ತಾರೆ. ಇಲ್ಲಿ ನೀವು ತಂದೆ ಬಂದ ತಕ್ಷಣ ಎದ್ದು ನಿಲ್ಲುವುದಿಲ್ಲ. ಪರಮಾತ್ಮ ತಂದೆ ಸ್ವಯಂ ಎದ್ದು ನಿಂತು ಮಕ್ಕಳಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಶಾಲೆಗೆ ಒಂದು ವೇಳೆ ಮಕ್ಕಳು ಲೇಟ್ ಆಗಿ ಬಂದರೆ ಟೀಚರ್ ಆ ಮಕ್ಕಳಿಗೆ ಪನಿಷ್ಮೆಂಟ್ ಅನ್ನು ಕೊಡುತ್ತಾರೆ. ಮಕ್ಕಳು ಶಾಲೆಗೆ ಲೇಟಾಗಿ ಬಂದರೆ ಟೀಚರ್ ಮಕ್ಕಳಿಗೆ ಕೋಲಿನಿಂದ ಹೊಡೆಯುತ್ತಾರೆ ಅಥವಾ ಮಕ್ಕಳನ್ನು ಶಾಲೆಯಿಂದ ಹೊರಗಡೆ ನಿಲ್ಲಿಸುತ್ತಾರೆ. ಆದ್ದರಿಂದ ಸಮಯಕ್ಕೆ ಸರಿಯಾಗಿ ಶಾಲೆಗೆ ಹೋಗಬೇಕು ಎಂದು ಮಕ್ಕಳಿಗೆ ಭಯ ಇರುತ್ತದೆ. ಇಲ್ಲಿ ನಿಮಗೆ ಭಯದ ಮಾತೇ ಇಲ್ಲ. ಇಲ್ಲಿ ಭಯದ ಮಾತೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮುರುಳಿಯಂತೂ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತಿರುತ್ತದೆ. ನೀವು ಇಲ್ಲಿ ಪ್ರತಿದಿನ ಶಿಕ್ಷಣವನ್ನು ಕಲಿಯಬೇಕು. ಲೌಕಿಕ ಜಗತ್ತಿನಲ್ಲೂ ಪ್ರತಿದಿನ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿಯಬೇಕಾಗುತ್ತದೆ. ಇಲ್ಲಿ ನೀವು ಪ್ರತಿದಿನ ಮುರುಳಿಯನ್ನು ಓದಿದರೆ ಪ್ರೆಸೆಂಟ್ ಮಾರ್ಕ್ ಅನ್ನು ಹಾಕಲಾಗುತ್ತದೆ, ಇಲ್ಲದಿದ್ದರೆ ಆಬ್ಸೆಂಟ್ ಮಾರ್ಕ್ ಅನ್ನು ಹಾಕಲಾಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ನಿಮಗೆ ಪ್ರತಿದಿನ ನಾನು ಬಹಳಷ್ಟು ರಹಸ್ಯದ ಮಾತನ್ನು ತಿಳಿಸುತ್ತೇನೆ. ಒಂದು ವೇಳೆ ನೀವು ಮುರುಳಿಯನ್ನು ಮಿಸ್ ಮಾಡಿದರೆ ಆ ಜ್ಞಾನದ ಪಾಯಿಂಟ್ ಮಿಸ್ ಆಗುತ್ತದೆ. ಇದು ಹೊಸ ಮಾತಾಗಿದೆ. ಜಗತ್ತಿನ ಜನರಿಗೆ ಈ ಜ್ಞಾನದ ಮಾತಿನ ಬಗ್ಗೆ ಗೊತ್ತಿಲ್ಲ. ನಿಮ್ಮ ಚಿತ್ರವನ್ನು ನೋಡಿ ಜನ ಆಶ್ಚರ್ಯ ಪಡುತ್ತಾರೆ. ಯಾವ ಶಾಸ್ತ್ರದಲ್ಲೂ ಕೂಡ ಇಂತಹ ಜ್ಞಾನದ ಮಾತಿಲ್ಲ. ಭಗವಂತ ತಂದೆ ಇಂತಹ ಚಿತ್ರವನ್ನು ನಿರ್ಮಾಣ ಮಾಡಿಸಿದ್ದರು. ನಿಮ್ಮ ಈ ಚಿತ್ರಶಾಲೆ ಹೊಸ ಚಿತ್ರಶಾಲೆ ಆಗಿದೆ. ಬ್ರಾಹ್ಮಣ ಕುಲದಲ್ಲಿ ಯಾರೆಲ್ಲ ದೇವತೆ ಆಗುವಂತವರಾಗಿದ್ದಾರೋ ಅವರ ಬುದ್ಧಿಯಲ್ಲೇ ಈ ಜ್ಞಾನ ಧಾರಣೆ ಆಗುತ್ತದೆ. ಇದಂತೂ ಸರಿಯಾದ ಮಾತಾಗಿದೆ ಎಂದು ಮಕ್ಕಳು ಹೇಳುತ್ತಾರೆ. ಕಲ್ಪದ ಮೊದಲು ಕೂಡ ನಾವು ಈ ಜ್ಞಾನದ ಶಿಕ್ಷಣವನ್ನು ಕಲಿತಿದ್ದೆವು. ಅವಶ್ಯವಾಗಿ ಭಗವಂತ ತಂದೆ ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಭಕ್ತಿ ಮಾರ್ಗದ ಶಾಸ್ತ್ರದಲ್ಲಿ ನಂಬರ್ ಒನ್ ಶಾಸ್ತ್ರ ಭಗವದ್ಗೀತೆಯಾಗಿದೆ. ಏಕೆಂದರೆ ದೇವತಾ ಧರ್ಮವೇ ಮೊದಲನೇ ಧರ್ಮ ಆಗಿದೆ. ಅರ್ಧ ಕಲ್ಪದ ನಂತರ ಅನ್ಯ ಶಾಸ್ತ್ರಗಳು ನಿರ್ಮಾಣ ಆಗುತ್ತದೆ. ಮೊದಲು ಇಬ್ರಾಹಿಂ ಬಂದರು. ಇಬ್ರಾಹಿಂ ಬಂದಾಗ ಅವರು ಒಂಟಿಯಾಗಿ ಇದ್ದರು. ನಂತರ ಇಸ್ಲಾಂ ಧರ್ಮದವರು ಒಬ್ಬರು ಇದ್ದವರು ಇಬ್ಬರಾಗುತ್ತಾರೆ, ಇಬ್ಬರಿಂದ ನಾಲ್ಕು ಜನ ಆಗುತ್ತಾರೆ. ಯಾವಾಗ ಧರ್ಮದ ವೃದ್ಧಿ ಆಗುತ್ತಾ ಹೋಗುತ್ತದೆಯೋ ಆ ಧರ್ಮದ ಆತ್ಮರ ಸಂಖ್ಯೆ ಲಕ್ಷ ಅಥವಾ ಒಂದೂವರೆ ಲಕ್ಷದಷ್ಟು ಜಾಸ್ತಿ ಆಗುತ್ತದೆಯೋ ಆಗ ಆ ಧರ್ಮದ ಶಾಸ್ತ್ರ ನಿರ್ಮಾಣ ಆಗುತ್ತದೆ. ಅರ್ಧ ಕಲ್ಪದ ನಂತರ ಆ ಎಲ್ಲಾ ಶಾಸ್ತ್ರಗಳು ನಿರ್ಮಾಣ ಆಗುತ್ತದೆ. ಲೆಕ್ಕವನ್ನು ಮಾಡಲಾಗುತ್ತದೆ ತಾನೆ. ಅಂದ ಮೇಲೆ ಈಗ ಮಕ್ಕಳಿಗೆ ಬಹಳಷ್ಟು ಖುಷಿಯಾಗಬೇಕು. ಪರಮಾತ್ಮ ತಂದೆ ನಮಗೆ ಆಸ್ತಿಯನ್ನು ನೀಡುತ್ತಿದ್ದಾರೆ. ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತಿದೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಸಂಪೂರ್ಣ ಸೃಷ್ಟಿಚಕ್ರದ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಇದು ಬೇಹದ್ದಿನ ಇತಿಹಾಸ ಮತ್ತು ಭೂಗೋಳ ಆಗಿದೆ. ನೀವೀಗ ಎಲ್ಲರಿಗೂ ತಿಳಿಸಬೇಕು. ಇಲ್ಲಿ ಇಡೀ ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ತಿಳಿಸಲಾಗುತ್ತದೆ.
ಇತಿಹಾಸ ಮತ್ತು ಭೂಗೋಳದ ಜ್ಞಾನವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕಲಿಸಲು ಸಾಧ್ಯ ಇಲ್ಲ. ಬಲೆ ವಿಶ್ವದ ನಕ್ಷೆಯನ್ನು ನಿರ್ಮಾಣ ಮಾಡುತ್ತಾರೆ, ಆದರೆ ಲಕ್ಷ್ಮೀನಾರಾಯಣರ ರಾಜ್ಯ ಎಲ್ಲಿತ್ತು ಎಂದು ಆ ವಿಶ್ವದ ನಕ್ಷೆಯಲ್ಲಿ ಎಲ್ಲಿ ತೋರಿಸುತ್ತಾರೆ? ಲಕ್ಷ್ಮೀನಾರಾಯಣರ ರಾಜ್ಯ ಎಷ್ಟು ಸಮಯದವರೆಗೂ ನಡೆಯುತ್ತದೆ ಎಂದು ವಿಶ್ವದ ನಕ್ಷೆಯಲ್ಲಿ ತೋರಿಸುವುದಿಲ್ಲ. ಜಗತ್ತಂತೂ ಒಂದೇ ಆಗಿದೆ. ಭಾರತದಲ್ಲಿ ದೇವತೆಗಳು ರಾಜ್ಯವನ್ನು ಆಳಿ ಹೋಗಿದ್ದಾರೆ. ಈಗ ದೇವತೆಗಳು ಇಲ್ಲ. ಈ ಯಾವ ಜ್ಞಾನದ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ಕಲ್ಪದ ಆಯಸ್ಸನ್ನು ಬಹಳಷ್ಟು ಉದ್ದವಾಗಿ ತೋರಿಸಿದ್ದಾರೆ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಮಧುರಾತಿ ಮಧುರ ಮಕ್ಕಳಾದ ನಿಮಗೆ ಇಲ್ಲಿ ತಂದೆ ಜಾಸ್ತಿ ಕಷ್ಟವನ್ನು ಕೊಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವೀಗ ಪಾವನ ಆಗಬೇಕು. ಪಾವನ ಆಗುವುದಕ್ಕೋಸ್ಕರ ನೀವು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಾ ಬಂದಿದ್ದೀರಾ. ಈಗ ನಿಮಗೆ ಗೊತ್ತಿದೆ, ಪೆಟ್ಟನ್ನು ತಿನ್ನುತ್ತಾ ತಿನ್ನುತ್ತಾ ಎರಡು ಸಾವಿರದ ಐದು ನೂರು ವರ್ಷ ಕಳೆದು ಹೋಗಿದೆ. ಈಗ ಪುನಃ ನಮಗೆ ರಾಜ್ಯಭಾಗ್ಯವನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ನಿಮಗೆ ಈಗ ಇದೇ ಮಾತಿನ ನೆನಪಿದೆ. ಹಳೆಯ ಜಗತ್ತು ಪುನಃ ಅವಶ್ಯವಾಗಿ ಹೊಸ ಜಗತ್ತಾಗುತ್ತದೆ. ಹೊಸ ಜಗತ್ತು ಪುನಃ ಅವಶ್ಯವಾಗಿ ಹಳೆಯ ಜಗತ್ತಾಗುತ್ತದೆ. ನೀವೀಗ ಹಳೆಯ ಭಾರತಕ್ಕೆ ಮಾಲೀಕರಾಗಿದ್ದೀರಾ. ಪುನಃ ನೀವು ಹೊಸ ಭಾರತಕ್ಕೆ ಮಾಲೀಕರಾಗುತ್ತೀರಾ. ಒಂದು ಕಡೆ ಭಾರತಕ್ಕೆ ಬಹಳಷ್ಟು ಮಹಿಮೆಯನ್ನು ಮಾಡುತ್ತಾರೆ, ಇನ್ನೊಂದು ಕಡೆ ಪುನಃ ಭಾರತ ದೇಶಕ್ಕೆ ಬಹಳಷ್ಟು ನಿಂದನೆಯನ್ನು ಮಾಡುತ್ತಾರೆ. ಭಾರತದ ಮಹಿಮೆ ಮತ್ತು ಭಾರತದ ನಿಂದನೆಯ ಗೀತೆ ಕೂಡ ನಿಮ್ಮ ಬಳಿ ಇದೆ. ನೀವೀಗ ತಿಳಿಸುತ್ತೀರಾ ಈಗ ಜಗತ್ತಿನಲ್ಲಿ ಏನೇನು ನಡೆಯುತ್ತಿದೆ ಎಂದು. ನೀವೀಗ ಈ ಎರಡೂ ಗೀತೆಗಳ ಬಗ್ಗೆ ತಿಳಿಸಬೇಕು. ನೀವೀಗ ತಿಳಿಸಬಹುದು, ರಾಮರಾಜ್ಯ ಎಲ್ಲಿ, ಈ ಸಮಯದ ರಾವಣ ರಾಜ್ಯ ಎಲ್ಲಿ ಎಂದು ನೀವೀಗ ತಿಳಿಸಬೇಕು. ಪರಮಾತ್ಮ ತಂದೆ ಬಡವರ ಬಂಧು ಆಗಿದ್ದಾರೆ. ಬಡ ಮಕ್ಕಳೇ ಪರಮಾತ್ಮ ತಂದೆಗೆ ಮಕ್ಕಳಾಗಿ ಸಿಗುತ್ತಾರೆ. ಅಂದರೆ ಬಡ ಮಕ್ಕಳೇ ಪರಮಾತ್ಮ ತಂದೆಗೆ ಮಕ್ಕಳಾಗುತ್ತಾರೆ. ಶ್ರೀಮಂತರಿಗೆ ತಮ್ಮದೇ ಆದ ನಶೆ ಇರುತ್ತದೆ. ಕಲ್ಪದ ಮೊದಲು ಯಾರು ತಂದೆಯ ಬಳಿ ಬಂದಿದ್ದರು ಈಗಲೂ ಅವರೇ ತಂದೆಯ ಬಳಿ ಬರುತ್ತಾರೆ. ಇಲ್ಲಿ ಚಿಂತೆಯ ಯಾವ ಮಾತೂ ಇಲ್ಲ. ಶಿವ ತಂದೆಗೆ ಎಂದೂ ಯಾವ ಮಾತಿನ ಚಿಂತೆಯೂ ಇಲ್ಲ. ಬ್ರಹ್ಮ ತಂದೆಗೆ ಚಿಂತೆ ಇದೆ. ಈ ಬ್ರಹ್ಮ ತಂದೆಗೆ ತಮ್ಮದೇ ಆದ ಚಿಂತೆ ಇದೆ. ನಾನೀಗ ನಂಬರ್ ಒನ್ ಪಾವನ ಆಗಬೇಕು ಎಂದು ಬ್ರಹ್ಮ ತಂದೆಗೆ ಚಿಂತೆ ಇದೆ. ಈ ಜ್ಞಾನ ಮಾರ್ಗದಲ್ಲಿ ಗುಪ್ತ ರೂಪದಲ್ಲಿ ಪುರುಷಾರ್ಥವನ್ನು ಮಾಡಬೇಕು. ಚಾರ್ಟ್ ಅನ್ನು ಇಟ್ಟಾಗ ಎಲ್ಲರಿಗೂ ಅರ್ಥ ಆಗುತ್ತದೆ, ಇಂಥವರ ಪುರುಷಾರ್ಥ ಜಾಸ್ತಿ ಇದೆ ಎಂದು. ಪರಮಾತ್ಮ ತಂದೆ ಸದಾ ತಿಳಿಸುತ್ತಾರೆ, ಡೈರಿಯನ್ನು ಬರೆಯಿರಿ. ಬಹಳಷ್ಟು ಮಕ್ಕಳು ಡೈರಿಯನ್ನು ಬರೆಯುತ್ತಾರೆ. ಚಾರ್ಟ್ ಅನ್ನು ಬರೆದರೆ ನಿಮ್ಮ ನಡತೆ ಬಹಳಷ್ಟು ಸುಧಾರಣೆ ಆಗುತ್ತದೆ. ಚಾರ್ಟ್ ಅನ್ನು ಬರೆಯುವುದರಿಂದ ನೀವು ಬಹಳಷ್ಟು ಸುಧಾರಿಸುತ್ತೀರಾ. ಈ ಯುಕ್ತಿ ಬಹಳ ಒಳ್ಳೆಯ ಯುಕ್ತಿಯಾಗಿದೆ. ಎಲ್ಲರೂ ಚಾರ್ಟ್ ಅನ್ನು ಬರೆಯಬೇಕು. ಡೈರಿಯನ್ನು ಬರೆಯುವುದರಿಂದ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಡೈರಿಯನ್ನು ಬರೆಯುವುದು ಅಂದರೆ ತಂದೆಯನ್ನು ನೆನಪು ಮಾಡುವುದಾಗಿದೆ.
ಡೈರಿಯಲ್ಲಿ ಪರಮಾತ್ಮ ತಂದೆಯ ನೆನಪಿನ ಬಗ್ಗೆ ಬರೆಯಬೇಕು. ಅಂದರೆ ಇಡೀ ದಿನದಲ್ಲಿ ಎಷ್ಟು ಸಮಯ ತಂದೆಯನ್ನು ನೆನಪು ಮಾಡಿದೆ ಎಂದು ಡೈರಿಯಲ್ಲಿ ಬರೆಯಬೇಕು. ಡೈರಿ ಕೂಡ ತಂದೆಯನ್ನು ನೆನಪು ಮಾಡಲು ಸಹಯೋಗಿ ಆಗುತ್ತದೆ. ಡೈರಿಯನ್ನು ಬರೆದಾಗ ನಿಮ್ಮ ಪುರುಷಾರ್ಥ ನಡೆಯುತ್ತದೆ. ಈ ರೀತಿ ಲಕ್ಷಾಂತರ ಡೈರಿಗಳು ನಿರ್ಮಾಣ ಆಗುತ್ತದೆ, ಕೋಟ್ಯಾಂತರ ಡೈರಿಗಳು ನಿರ್ಮಾಣ ಆಗುತ್ತದೆ. ಡೈರಿಯಲ್ಲಿ ಎಲ್ಲಾ ಮಾತನ್ನು ನೋಟ್ ಮಾಡಿಕೊಳ್ಳಬೇಕು. ಮುಖ್ಯ ಮಾತನ್ನು ಡೈರಿಯಲ್ಲಿ ನೋಟ್ ಮಾಡಿಕೊಳ್ಳಬೇಕು. ಮುಖ್ಯ ಮಾತನ್ನು ನೋಟ್ ಮಾಡಿಕೊಳ್ಳುವುದನ್ನು ಎಂದೂ ಮರೆಯಬಾರದು. ಅಂದರೆ ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿದೆ ಅನ್ನುವುದನ್ನು ಡೈರಿಯಲ್ಲಿ ಬರೆಯುವುದನ್ನು ಎಂದೂ ಮರೆಯಬಾರದು. ಈ ಸಮಯದಲ್ಲಿ ಡೈರಿಯಲ್ಲಿ ಈ ಎಲ್ಲಾ ಮಾತನ್ನು ಬರೆಯಬೇಕು. ಡೈರಿಯನ್ನು ಬರೆದಾಗ ಈ ದಿನ ನನಗೆ ಎಷ್ಟು ನಷ್ಟ ಆಯಿತು ಎಂದು ಗೊತ್ತಾಗುತ್ತದೆ. ಏಕೆಂದರೆ ಜನ್ಮ ಜನ್ಮಾಂತರದ ವಿಕರ್ಮವನ್ನು ಭಸ್ಮ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ಸ್ವಯಂನ ಮೇಲೆ ಕೃಪೆಯನ್ನು ತೋರಿಸಿಕೊಳ್ಳಿ, ಸ್ವಯಂನ ಮೇಲೆ ದಯೆಯನ್ನು ತೋರಿಸಿಕೊಳ್ಳಿ. ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ, ಟೀಚರ್ ಆಶೀರ್ವಾದವನ್ನು ಮಾಡುವುದಿಲ್ಲ. ಆಶೀರ್ವಾದವನ್ನು ಬೇಡಬಾರದು, ಕೃಪೆಯನ್ನು ಬೇಡಬಾರದು, ದಯೆಯನ್ನು ಬೇಡಬಾರದು. ಬೇಡುವುದಕ್ಕಿಂತ ಸಾಯುವುದು ಒಳ್ಳೆಯದು. ಯಾರಿಂದಲೂ ಎಂದೂ ಹಣವನ್ನು ಬೇಡಬಾರದು. ಮಕ್ಕಳಿಗೆ ಹಣವನ್ನು ಬೇಡಲು ತಂದೆ ಎಂದೂ ಅನುಮತಿಯನ್ನು ಕೊಡುವುದಿಲ್ಲ. ಹಣವನ್ನು ಬೇಡಲು ಇಲ್ಲಿ ನಿಮಗೆ ಅನುಮತಿ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಅನುಸಾರ ಯಾರು ಕಲ್ಪದ ಮೊದಲು ಬೀಜವನ್ನು ಬಿತ್ತಿದ್ದರು, ಕಲ್ಪದ ಮೊದಲು ಯಾರು ಆಸ್ತಿಯನ್ನು ಪಡೆದುಕೊಂಡಿದ್ದರು, ಅವರು ತಮ್ಮಷ್ಟಕ್ಕೆ ತಾವೇ ಪುರುಷಾರ್ಥವನ್ನು ಮಾಡುತ್ತಾರೆ. ಇಲ್ಲಿ ನೀವು ಯಾವ ಕೆಲಸಕ್ಕೋಸ್ಕರವೂ ಹಣವನ್ನು ಬೇಡಬೇಡಿ. ಯಾರು ಸಹಯೋಗವನ್ನು ನೀಡುವುದಿಲ್ಲವೋ ಅವರು ಏನನ್ನೂ ಪಡೆದುಕೊಳ್ಳುವುದಿಲ್ಲ. ಮನುಷ್ಯರು ದಾನ ಪುಣ್ಯವನ್ನು ಮಾಡುತ್ತಾರೆ. ದಾನ ಪುಣ್ಯವನ್ನು ಮಾಡಿದರೆ ಆ ದಾನ ಪುಣ್ಯದ ರಿಟರ್ನ್ ಅವರಿಗೆ ಪ್ರಾಪ್ತಿಯಾಗುತ್ತದೆ. ಅವರು ರಾಜರ ಮನೆಯಲ್ಲಿ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ, ಶ್ರೀಮಂತರ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಯಾರಿಗೆ ಹಣದಿಂದ ಸಹಯೋಗವನ್ನು ಕೊಡಬೇಕು ಅನ್ನುವ ಇಚ್ಛೆ ಇದೆಯೋ, ಯಾರಿಗೆ ಸೇವೆಯಲ್ಲಿ ಸಹಯೋಗಿ ಆಗಬೇಕು ಎಂದು ಇಚ್ಛೆ ಇದೆಯೋ ಅವರು ತಮ್ಮಷ್ಟಕ್ಕೆ ತಾವೇ ಹಣದಿಂದ ಸಹಯೋಗವನ್ನು ನೀಡುತ್ತಾರೆ. ನೀವು ಯಾರಿಂದಲೂ ಏನನ್ನೂ ಬೇಡಬಾರದು. ಕಲ್ಪದ ಮೊದಲು ಯಾರು ಎಷ್ಟು ಸಹಯೋಗವನ್ನು ಕೊಟ್ಟಿದ್ದರೋ ಡ್ರಾಮಾ ಅವರ ಮೂಲಕ ಅಷ್ಟೇ ಸಹಯೋಗವನ್ನು ಪ್ರಾಪ್ತಿ ಮಾಡಿಸುತ್ತದೆ. ನೀವಿಲ್ಲಿ ಬೇಡುವ ಅವಶ್ಯಕತೆ ಏನಿದೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹುಂಡಿಯಂತೂ ತುಂಬೇ ತುಂಬುತ್ತದೆ. ಸೇವೆಯನ್ನು ಮಾಡುವುದಕ್ಕೋಸ್ಕರ ತಂದೆಯ ಹುಂಡಿ ತುಂಬೇ ತುಂಬುತ್ತದೆ, ಭಂಡಾರ ತುಂಬೇ ತುಂಬುತ್ತದೆ. ಹಣವನ್ನು ಕೊಡಿ ಎಂದು ಎಂದೂ ಯಾರಿಗೂ ನೀವು ಹೇಳಬಾರದು. ಭಕ್ತಿ ಮಾರ್ಗದ ಮಾತು ಜ್ಞಾನ ಮಾರ್ಗದಲ್ಲಿ ಇರುವುದಿಲ್ಲ. ಯಾರು ಕಲ್ಪದ ಮೊದಲು ಸಹಯೋಗವನ್ನು ಕೊಟ್ಟಿದ್ದರೋ ಅವರು ಅವಶ್ಯವಾಗಿ ಸಹಯೋಗವನ್ನು ನೀಡುತ್ತಾರೆ. ಅಂದ ಮೇಲೆ ಎಂದೂ ಕೂಡ ನೀವು ಯಾರಿಂದಲೂ ಏನನ್ನೂ ಬೇಡಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಯಾರ ಬಳಿಯೂ ಹೋಗಿ ಚಂದಾವನ್ನು ಕೇಳಿ ಚಂದಾವನ್ನು ಸಂಗ್ರಹ ಮಾಡಬಾರದು. ಅಂದರೆ ಜನರ ಬಳಿ ಹೋಗಿ ಡೊನೇಷನ್ ಅನ್ನು ಬೇಡಿ ಡೊನೇಷನ್ ಅನ್ನು ಸಂಗ್ರಹ ಮಾಡಬಾರದು. ಸನ್ಯಾಸಿಗಳು ಈ ರೀತಿ ಚಂದಾವನ್ನು ಸಂಗ್ರಹ ಮಾಡುತ್ತಾರೆ, ಅಂದರೆ ಡೊನೇಷನ್ ಅನ್ನು ಸಂಗ್ರಹ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಯಾರಾದರೂ ಸ್ವಲ್ಪ ದಾನವನ್ನು ಕೊಟ್ಟರೂ ಕೂಡ ಅವರಿಗೆ ಆ ದಾನಕ್ಕೆ ರಿಟರ್ನ್ ಆಗಿ ಒಂದು ಜನ್ಮದಲ್ಲಿ ಫಲ ಸಿಗುತ್ತದೆ. ಇದು ಜನ್ಮ ಜನ್ಮಾಂತರಕ್ಕೋಸ್ಕರ ಫಲದ ಮಾತಾಗಿದೆ. ಅಂದ ಮೇಲೆ ಜನ್ಮ ಜನ್ಮಾಂತರಕ್ಕೋಸ್ಕರ ಎಲ್ಲವನ್ನೂ ಅರ್ಪಣೆ ಮಾಡುವುದು ಒಳ್ಳೆಯದು ತಾನೆ. ಶಿವತಂದೆಗೆ ಬೋಲಾ ಭಂಡಾರಿ ಅನ್ನುವ ಹೆಸರಿದೆ. ಪರಮಾತ್ಮ ಶಿವತಂದೆ ಮುಗ್ಧ ರೂಪದಲ್ಲಿ ಭಂಡಾರವನ್ನು ತುಂಬುವಂತವರಾಗಿದ್ದಾರೆ. ನೀವು ಪುರುಷಾರ್ಥವನ್ನು ಮಾಡಿ, ಆಗ ನೀವು ವಿಜಯ ಮಾಲೆಯಲ್ಲಿ ಪೋಣಿಸಲ್ಪಡಲು ಸಾಧ್ಯ. ಭಂಡಾರ ಭರ್ಪೂರಾದಾಗ ಕಾಲಕಂಟಕ ದೂರ ಆಗುತ್ತದೆ. ಸತ್ಯಯುಗದಲ್ಲಿ ಎಂದೂ ಅಕಾಲ ಮೃತ್ಯು ಬರುವುದಿಲ್ಲ. ಮನುಷ್ಯರಿಗೆ ಸಾವಿನ ಬಗ್ಗೆ ಎಷ್ಟೊಂದು ಭಯ ಇದೆ. ಮನುಷ್ಯರು ಸಾವಿಗೆ ಎಷ್ಟೊಂದು ಹೆದರುತ್ತಾರೆ. ಸ್ವಲ್ಪ ಏನಾದರೂ ಆದರೆ ಸಾಕು, ಸಾವಿನ ನೆನಪು ಬರುತ್ತದೆ. ಯಾರಿಗಾದರೂ ಸ್ವಲ್ಪ ಕಾಯಿಲೆ ಬಂದರೂ, ಶರೀರಕ್ಕೆ ಏನಾದರೂ ಆದರೆ ಸಾವಿನ ನೆನಪು ಬರುತ್ತದೆ. ಸತ್ಯಯುಗದಲ್ಲಿ ಈ ರೀತಿ ಸಾವಿನ ನೆನಪು ಬರುವುದಿಲ್ಲ. ನೀವೀಗ ಅಮರಲೋಕಕ್ಕೆ ಹೋಗುತ್ತೀರಾ. ಇದು ಚೀಚಿ ಮೃತ್ಯುಲೋಕ ಆಗಿದೆ. ಭಾರತ ಅಮರಲೋಕ ಆಗಿತ್ತು, ಈಗ ಮೃತ್ಯುಲೋಕ ಆಗಿದೆ. ಅರ್ಧ ಕಲ್ಪದಿಂದ ನಿಮ್ಮ ಜೀವನ ಬಹಳಷ್ಟು ಕೊಳಕಾಗಿತ್ತು. ನೀವು ಕೆಳಗಡೆ ಬೀಳುತ್ತಾ ಬಂದಿದ್ದೀರಾ. ಜಗನ್ನಾಥ್ ಪುರಿಯಲ್ಲಿ ಬಹಳಷ್ಟು ಕೊಳಕಾದ ಚಿತ್ರಗಳು ಇದೆ. ಬ್ರಹ್ಮ ತಂದೆಗೆ ಈ ಎಲ್ಲಾ ಮಾತಿನ ಅನುಭವ ಇದೆ. ಬ್ರಹ್ಮ ತಂದೆ ನಾಲ್ಕು ಕಡೆ ಇರುವಂತಹ ತೀರ್ಥಯಾತ್ರೆಯ ಸ್ಥಾನವನ್ನು ಸುತ್ತಾಡಿದ್ದಾರೆ. ಸುಂದರರಿಂದ ಬ್ರಹ್ಮ ತಂದೆ ಶ್ಯಾಮ ಆಗಿದ್ದಾರೆ. ಸುಂದರ ಆಗಿದ್ದ ಬ್ರಹ್ಮ ತಂದೆ ಶ್ಯಾಮ ಆಗಿದ್ದಾರೆ. ಬ್ರಹ್ಮ ತಂದೆ ಹಳ್ಳಿಯಲ್ಲಿ ಇರುವಂತವರಾಗಿದ್ದರು. ವಾಸ್ತವದಲ್ಲಿ ಈ ಸಂಪೂರ್ಣ ಭಾರತವೇ ಒಂದು ಹಳ್ಳಿಯಾಗಿದೆ. ಅಂದ ಮೇಲೆ ನೀವೆಲ್ಲರೂ ಹಳ್ಳಿಯ ಹುಡುಗರೇ ಆಗಿದ್ದೀರಾ. ಈಗ ನಿಮಗೆ ಗೊತ್ತಿದೆ, ನಾವೇ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ನಾನು ಬಾಂಬೆಯ ನಿವಾಸಿಯಾಗಿದ್ದೇನೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಸ್ವರ್ಗಕ್ಕೆ ಹೋಲಿಕೆ ಮಾಡಿದರೆ ಬಾಂಬೆ ಏನು ದೊಡ್ಡದಲ್ಲ. ಸ್ವರ್ಗಕ್ಕೆ ಹೋಲಿಕೆ ಮಾಡಿದರೆ ಬಾಂಬೆಯಲ್ಲಿ ಏನೂ ಇಲ್ಲ. ಸ್ವರ್ಗದ ಒಂದು ಕಲ್ಲೂ ಕೂಡ ಬಾಂಬೆಯಲ್ಲಿ ಇಲ್ಲ. ನಾವು ಹಳ್ಳಿಯ ಹುಡುಗರಾಗಿದ್ದೆವು, ಅನಾಥರಾಗಿದ್ದೆವು. ಈಗ ಪುನಃ ನಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೇವೆ. ಅಂದ ಮೇಲೆ ನಮಗೆ ಖುಷಿ ಇರಬೇಕು. ಸತ್ಯುಗದ ಹೆಸರೇ ಸ್ವರ್ಗ ಆಗಿದೆ. ಸ್ವರ್ಗದಲ್ಲಿ ವಜ್ರ ವೈಡೂರ್ಯದಿಂದ ಕೂಡಿರುವಂತಹ ಮಹಲ್ ಇರುತ್ತದೆ. ಸೋಮನಾಥನ ಮಂದಿರದಲ್ಲೂ ಕೂಡ ಎಷ್ಟೊಂದು ವಜ್ರ ವೈಡೂರ್ಯ ಇತ್ತು. ಸೋಮನಾಥನ ಮಂದಿರ ವಜ್ರ ವೈಡೂರ್ಯದಿಂದ ಭರ್ಪೂರಾಗಿತ್ತು. ಮೊಟ್ಟ ಮೊದಲು ಶಿವನ ಮಂದಿರವನ್ನೇ ನಿರ್ಮಾಣ ಮಾಡುತ್ತಾರೆ. ನೀವು ಎಷ್ಟೊಂದು ಶ್ರೀಮಂತರಾಗಿದ್ದೀರಿ. ಈಗ ಭಾರತ ಒಂದು ಹಳ್ಳಿಯಾಗಿದೆ. ಸತ್ಯುಗದಲ್ಲಿ ಬಹಳಷ್ಟು ಅಪಾರ ಧನ ಸಂಪತ್ತು ಇತ್ತು. ಈ ಯಾವ ಮಾತು ನಿಮ್ಮನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ನೀವೇ ಹೇಳುತ್ತೀರಾ, ನಿನ್ನೆ ನಾವು ರಾಜರಾಗಿದ್ದೆವು, ಇಂದು ನಾವು ಬಡವರಾಗಿದ್ದೇವೆ, ಪುನಃ ನಾಳೆ ನಾವೇ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಈಗ ಮಕ್ಕಳಾದ ನೀವು ನಿಮ್ಮ ಭಾಗ್ಯವನ್ನು ನೋಡಿ.
ಸ್ವಯಂ ಧನ್ಯವಾದವನ್ನು ತಿಳಿಸಬೇಕು. ಮಕ್ಕಳಾದ ನೀವು ನಿಮ್ಮ ಭಾಗ್ಯಕ್ಕೆ ನೀವೇ ಧನ್ಯವಾದವನ್ನು ತಿಳಿಸಿಕೊಳ್ಳಬೇಕು. ನಾನು ಪದುಮಾಪದಂ ಭಾಗ್ಯಶಾಲಿಯಾಗಿದ್ದೇನೆ ಅನ್ನುವ ಖುಷಿಯಲ್ಲಿ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ವಿಕರ್ಮದಿಂದ ಸ್ವಯಂವನ್ನು ರಕ್ಷಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಈ ಶರೀರದಲ್ಲಿ ಇದ್ದರೂ ಕೂಡ ಅಶರೀರಿ ಆಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ನೀವೀಗ ಎಷ್ಟು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು ಅಂದರೆ ನೆನಪಿನ ಯಾತ್ರೆಯ ಮೂಲಕ ಶರೀರದ ವಿಸ್ಮೃತಿಯಾಗಿ ಬಿಡಬೇಕು, ಅಂದರೆ ಶರೀರದ ನೆನಪು ಮರೆತು ಹೋಗಿ ಬಿಡಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನದ ಮಂಥನವನ್ನು ಮಾಡಿ ಆಸ್ತಿಕರಾಗಬೇಕು. ಎಂದೂ ಕೂಡ ಮುರುಳಿಯನ್ನು ಮಿಸ್ ಮಾಡಬಾರದು. ಸ್ವಯಂನ ಉನ್ನತಿಗೋಸ್ಕರ ಡೈರಿಯಲ್ಲಿ ನೆನಪಿನ ಚಾರ್ಟ್ ಅನ್ನು ನೋಟ್ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಆತ್ಮಿಕ ಶಕ್ತಿಯನ್ನು ಪ್ರತಿಯೊಂದು ಕರ್ಮದಲ್ಲೂ ಉಪಯೋಗ ಮಾಡುವಂತಹ ಯುಕ್ತಿಯುಕ್ತರು ಜೀವನ್ಮುಕ್ತರು ಆಗಿ. ಈ ಬ್ರಾಹ್ಮಣ ಜೀವನದ ವಿಶೇಷತೆಯೇ ಆತ್ಮಿಕತೆಯಾಗಿದೆ. ಆತ್ಮಿಕತೆಯ ಶಕ್ತಿಯ ಮೂಲಕ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳಬಹುದು ಮತ್ತು ಸರ್ವರನ್ನೂ ಕೂಡ ಪರಿವರ್ತನೆ ಮಾಡಬಹುದು. ಈ ಆತ್ಮಿಕ ಶಕ್ತಿಯ ಮೂಲಕ ಅನೇಕ ಪ್ರಕಾರದ ಶಾರೀರಿಕ ಬಂಧನದಿಂದ ಮುಕ್ತಿ ಸಿಗುತ್ತದೆ. ಆದರೆ ಯುಕ್ತಿಯುಕ್ತ ಸ್ಥಿತಿಯಲ್ಲಿ ಸ್ಥಿತಾಗಿ ಕರ್ಮವನ್ನು ಮಾಡುವಾಗ ಆತ್ಮಿಕ ಸ್ಥಿತಿಯನ್ನು ಲೂಸ್ ಮಾಡಿಕೊಂಡು ಆತ್ಮಿಕ ಸ್ಥಿತಿಯನ್ನು ಕಳೆದುಕೊಳ್ಳುವ ಬದಲು ಕರ್ಮವನ್ನು ಮಾಡುವಾಗ ಆತ್ಮಿಕ ಶಕ್ತಿಯನ್ನು ಉಪಯೋಗ ಮಾಡಿ ಮನಸಾ ವಾಚಾ ಕರ್ಮಣ ಮೂರರ ಮೂಲಕ ಜೊತೆ ಜೊತೆಗೆ ಆತ್ಮಿಕ ಶಕ್ತಿಯ ಅನುಭವ ಆಗಬೇಕು. ಮನಸಾ ವಾಚಾ ಕರ್ಮಣ ಮೂರರಲ್ಲೂ ಯುಕ್ತಿಯುಕ್ತ ಆಗಿದ್ದರೆ ಅವರೇ ಜೀವನ್ಮುಕ್ತರಾಗಿರುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಸತ್ಯತೆಯ ವಿಶೇಷತೆಯ ಮೂಲಕ ಖುಷಿ ಮತ್ತು ಶಕ್ತಿಯ ಅನುಭವವನ್ನು ಮಾಡುತ್ತಾ ಹೋಗಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಅಶರೀರಿ ಸ್ಥಿತಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ಎಷ್ಟೆಲ್ಲಾ ಪರಿಸ್ಥಿತಿ ಬರುತ್ತಿದೆಯೋ, ಇನ್ನು ಎಷ್ಟೆಲ್ಲಾ ಪರಿಸ್ಥಿತಿ ಬರುವಂತದ್ದಿದೆಯೋ ಆ ಎಲ್ಲಾ ಪರಿಸ್ಥಿತಿಯ ಸಮಯದಲ್ಲಿ ವಿದೇಹಿ ಸ್ಥಿತಿಯ ಅಭ್ಯಾಸದ ಅವಶ್ಯಕತೆ ಬಹಳಷ್ಟು ಇದೆ. ಆದ್ದರಿಂದ ಈಗ ಎಲ್ಲಾ ಮಾತನ್ನು ಬಿಟ್ಟು ಈ ರೀತಿಯಂತೂ ಆಗುವುದಿಲ್ಲ ತಾನೆ, ಈ ರೀತಿಯಂತೂ ಆಗುವುದಿಲ್ಲ ತಾನೆ, ಏನಾಗಬಹುದು ಅನ್ನುವ ಎಲ್ಲಾ ಪ್ರಶ್ನೆಯನ್ನು ಬಿಟ್ಟು ಈಗ ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ವಿದೇಹಿ ಸ್ಥಿತಿಯಲ್ಲಿರುವ ಮಕ್ಕಳ ಮೇಲೆ ಎಂದು ಯಾವ ಪರಿಸ್ಥಿತಿಯು ತನ್ನ ಪ್ರಭಾವವನ್ನು ತೋರಿಸಲು ಸಾಧ್ಯ ಇಲ್ಲ. ಅಥವಾ ವಿದೇಹಿ ಸ್ಥಿತಿಯಲ್ಲಿರುವ ಮಕ್ಕಳ ಮೇಲೆ ಯಾವುದೇ ಪ್ರಕಾರದ ಏರುಪೇರಿನ ಪ್ರಭಾವ ಆಗಲು ಸಾಧ್ಯ ಇಲ್ಲ. ಒಳ್ಳೆಯದು. Omshanti.